ಪ್ರತಿಯೊಬ್ಬ ಕೆ ಸಿ ಇ ಟಿ ಹಾಗೂ ನೀಟ್ ವಿದ್ಯಾರ್ಥಿಗಳು ಗಮನಿಸಿ, ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಬೇಕು ಅಡ್ಮಿಷನ್ಗೆ ಅನ್ನೋ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ತೆಗೆದುಕೊಳ್ಳಿ. ಕೆ ಸಿ ಇ ಟಿ documents ಮೊದಲಿಗೆ ತಿಳಿಸ್ತಾ ಇದ್ದೀನಿ. ಆಮೇಲೆ medical, M B B S, B M S, B H M S ಈ ಕೋರ್ಸ್ ಅಲಾಟ್ ಆದಂಥ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ಸ್ ಬೇರೆ ಇರುತ್ತೆ. ಅದು ಈ ವಿಡಿಯೋದ ಕೊನೆಯಲ್ಲಿ ಅದರ ಬಗ್ಗೆ ಕೂಡ ಸ್ಪಷ್ಟನೆ ಕೊಟ್ಟಿದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುವುದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಕೊನೆಯದಾಗಿ ಕೆ ಸಿ ಇ ಟಿ documents ಯಾವೆಲ್ಲ ವಿದ್ಯಾರ್ಥಿಗಳಿಗೆ engineering, architecture, B pharma, D pharma, agri, veterinary ಈ ರೀತಿ ಕೋರ್ಸ್ ಅಲಾಟ್ ಆಗಿದೆ. ಚಾಯ್ಸ್ ಒಂದನ್ನು ಆಯ್ಕೆ ಮಾಡಿಕೊಂಡು ಅಡ್ಮಿಷನ್ ಆರ್ಡರ್ ಅವರು ಅಂದರೆ ಪೇಮೆಂಟ್ ಮಾಡಿ ಅಡ್ಮಿಷನ್ ಆರ್ಡರ್ ಕೂಡ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ. ಆ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ಸ್ಗಳನ್ನು ಏನೆಲ್ಲ ತೆಗೆದುಕೊಂಡು ಹೋಗಬೇಕು ಅನ್ನೋ ಬಗ್ಗೆ ಗಮನಿಸಿ. ಇಲ್ಲಿ ಕಾಲೇಜು ಪ್ರವೇಶಕ್ಕೆ ತೆಗೆದುಕೊಂಡು ಹೋಗಬೇಕಾದಂಥ ದಾಖಲಾತಿಗಳು ಐದು ಸೆಟ್ ಜೆರಾಕ್ಸ್ ಇರಬೇಕು. ಎಲ್ಲ ದಾಖಲಾತಿಗಳು ನಾನು ಮೊದಲಿಗೆ ತಿಳಿಸ್ತೇನೆ. ಎಲ್ಲ ಡಾಕ್ಯುಮೆಂಟ್ಸ್ ನೀವು ಒಂದು ಕಡೆ ಬರೆದುಕೊಳ್ಳಿ ಅಥವಾ ಈ ಒಂದು ಡಾಕ್ಯುಮೆಂಟ್ಸ್ ವೈಸ್ ನೀವು ಸಪ್ರೇಟಾಗಿ ಇಟ್ಕೊಳ್ಳಿ. ಐದು ಸೆಟ್ ಜೆರಾಕ್ಸ್ ಬೇಕಾಗುತ್ತೆ. ಎಲ್ಲ ಸೆಟ್ ನಿಮಗೆ ಐದು ಸೆಟ್ ನಿಮ್ಮಲ್ಲಿ ಜೆರಾಕ್ಸ್ ಇರಬೇಕು. ಅದರಲ್ಲಿ ಮೂರು ಸೆಟ್ ಅಟೆಸ್ಟೆಡ್ ಮಾಡಿಸಿರ್ಬೇಕು. ಅಟೆಸ್ಟೆಡ್ ಅಂದರೆ ನಿಮಗೆ ಗೌರ್ಮೆಂಟ್ ಗೆಸ್ಟೆಡ್ ಆಫೀಸರ್ ಅಂತ ನೀವು ಮಾಡಿಸ್ಬೋದು. ನಿಮ್ಮ ಒಂದು ನ್ಯಾಯಾಲಯದಲ್ಲಿ ಮಾಡಿಸ್ಬೋದು ಅಥವಾ ಸರ್ಕಾರಿ ದವಾಖಾನೆಯಲ್ಲಿ ಅಥವಾ ಒಂದು ಪಶುವೈದ್ಯಕೀಯ ಒಂದು ಆಸ್ಪತ್ರೆಯಲ್ಲಿ ಆಗಿರಲಿ ಅಥವಾ ಗೌರ್ಮೆಂಟ್ ಗೆಸ್ಟೆಡ್ ಆಫೀಸರ್ ಯಾವುದೇ ಒಬ್ಬ ಅಧಿಕಾರಿ ಆಗಿರಲಿ, ಗೌರ್ಮೆಂಟ್ ಅಧಿಕಾರಿ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರಲಿ ಅಥವಾ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿರಲಿ, ಈ ರೀತಿ ಗೆಸ್ಟೆಡ್ ಆಫೀಸರ್ಗಳಿಂದ ನೀವು ಈ ಒಂದು ಅಟೆಸ್ಟೆಡನ್ನು ಮಾಡಿಸ್ಕೋಬೇಕಾಗತ್ತೆ. ಒಟ್ಟಿನಲ್ಲಿ ಈ ರೀತಿ ಸೀರಿಯಲ್ ಆಗಿ ಐದು ಸೆಟ್ ಜೆರಾಕ್ಸ್ ಮಾಡ್ಕೊಳ್ಳಿ. ಅದರಲ್ಲಿ ಮೂರು ಸೆಟ್ ನೀವು ಅಟೆಸ್ಟೆಡ್ ಮಾಡ್ಕೊಳ್ಳಿ. ಅದರಲ್ಲಿ ಎರಡು ಸೆಟ್ ಕಾಲೇಜಲ್ಲಿ ತೆಗೆದುಕೊಳ್ಬೋದು, ಒಂದು ನಿಮ್ಮಲ್ಲಿ ಇಟ್ಕೋಬೇಕಾಗತ್ತೆ. ಓಕೆ, ಈ ಒಂದು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಬಗ್ಗೆ ವಿದ್ಯಾರ್ಥಿಗಳು ಗಮನವಹಿಸಿ. ಒಟ್ಟಿನಲ್ಲಿ ಟೋಟಲ್ ಆಗಿ ಐದು ಸೆಟ್ ಜೆರಾಕ್ಸ್ ಹಾಗೂ ಮೂರು ಸೆಟ್ ಅಟೆಸ್ಟೆಡ್ ಕಾಪಿ ನಿಮ್ಮಲ್ಲಿ ಇರಬೇಕು. ಓಕೆ, ಡಾಕ್ಯುಮೆಂಟ್ಸಲ್ಲಿ ಒಂದನೇದಾಗಿ ನೋಡಿ, K E A admission order copy ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ ಒಂದನ್ನು ಕ್ಲಿಕ್ ಮಾಡಿಕೊಂಡು ಆ ಒಂದು ಪೇಮೆಂಟ್ ಮಾಡಿರ್ತಾರೆ. ಪೇಮೆಂಟ್ ಮಾಡಿದ ತಕ್ಷಣ ನಮಗೆ ಅಡ್ಮಿಷನ್ ಆರ್ಡರ್ ಕಾಪಿ ಡೌನ್ಲೋಡ್ ಆಗಿರುತ್ತೆ. ಆ ಒಂದು ಅಡ್ಮಿಷನ್ ಆರ್ಡರ್ ಕಾಪಿ ಕೂಡ ನಿಮ್ಮ ನಿಮ್ಮಲ್ಲಿ ಇರಬೇಕಾಗುತ್ತೆ. ಆಮೇಲೆ ಕೆ ಸಿ ಟಿಯ ಸೀಟ್ ಅಲಾಟ್ಮೆಂಟ್ ಪ್ರಿಂಟ್, ಯಾವೆಲ್ಲ ಯಾವೊಂದು ರಿಸಲ್ಟ್ ಅಲಾಟ್ಮೆಂಟ್ ಆಗಿದೆ ಕೆ ಸಿ ಟಿಯಲ್ಲಿ, ಯಾವುದು ಇಂಜಿನಿಯರಿಂಗ್ ಅಲಾಟ್ ಆಗಿದೆ, ನರ್ಸಿಂಗ್ ಅಲಾಟ್ ಆಗಿದೆ, ಯಾವ ಅಲಾಟ್ಮೆಂಟ್ ಆಗಿದೆ ಅದರ ಒಂದು ಕಾಪಿ ಕೂಡ ಅದಕ್ಕೆ ಅಟ್ಯಾಚ್ ಮಾಡಬೇಕು. ಕೆ ಇ ಎ ಚಲನ್ ಅಥವಾ ಪೇಮೆಂಟ್ ಮಾಡಿದ ಸ್ಕ್ರೀನ್ಶಾಟ್ ಕೂಡ ಅದಕ್ಕೆ ಇರಬೇಕಾಗತ್ತೆ. ಒಂದು ವೇಳೆ ನೀವು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಿದರೆ ಸ್ಕ್ರೀನ್ಶಾಟ್ ಇರಬೇಕು, ಅಥವಾ ನೀವು ಬ್ಯಾಂಕಿಂಗ್ ಮುಖಾಂತರ ಚಲನ್ ಪೇಮೆಂಟ್ ಮಾಡಿದರೆ ಚಲನ್ ನಿಮ್ಮಲ್ಲಿ ಇರಬೇಕು. ಒಂದು ಬ್ಯಾಂಕ್ ಚಲನ್ ಇರುತ್ತೆ, ಬ್ಯಾಂಕ್ ಚಲನ್ ಅವರು ಬ್ಯಾಂಕ್ನವ್ರು ತೆಗೆದುಕೊಂಡಿರ್ತಾರೆ. ಒಂದು ಕಾಲೇಜ್ ಕಾಪಿ, ಸ್ಟೂಡೆಂಟ್ ಕಾಪಿ ನಿಮ್ಮಲ್ಲಿ ಇರುತ್ತೆ. ಅವು ಎರಡೂ ಕಾಪಿ ನಿಮ್ಮಲ್ಲಿ ಇರಬೇಕು. ಕಾಲೇಜಲ್ಲಿ ಒಂದು ಪ್ರತಿಯವರು ತೆಗೆದುಕೊಳ್ತಾರೆ. ಆಮೇಲೆ ಕೆ ಸಿ ಟಿಯ application final application printout edited ಅದೆಲ್ಲ ಆದ ತಕ್ಷಣ ಒಂದು ಕೆ ಸಿ ಟಿಯ ಫೈನಲ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಿರ್ತಿಲ್ಲ, ಆ ಒಂದು ಡೌನ್ಲೋಡ್ ಮಾಡ್ಕೊಂಡಿರುವಂಥ ಕೆ ಸಿ ಟಿ ಅಪ್ಲಿಕೇಶನ್ ಕೂಡ ಇದಕ್ಕೆ ಬೇಕಾಗುತ್ತೆ. ಆಮೇಲೆ ಐದನೇದಾಗಿ ಕೆ ಸಿ ಟಿಯ ಹಾಲ್ ಟಿಕೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆ ಸಿ ಟಿಯ ಹಾಲ್ ಟಿಕೆಟ್ ಬೇಕು.
ಆಮೇಲೆ ವಿದ್ಯಾರ್ಥಿಯ ಎಂಟು ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಆಮೇಲೆ K C E T verification slip, K C E T verification slip, okay. S S L C marks card ಕೂಡ ಬೇಕಾಗುತ್ತೆ. ಅದರಂತೆ P U C marks card, S S L C marks card original ಆಗಿರಬೇಕು. P U C marks card ಕೂಡ ಒರಿಜಿನಲ್ ತೆಗೆದುಕೊಳ್ತಾರೆ. ಒಂದು ವೇಳೆ ನಿಮ್ಮ ಇವಾಗ ನೀವು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋ ವೇಳೆ ಮಾಡೋಕ್ಕಿಂತ ಮೊದಲು S S L C marks card ಹಾಗೂ ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ಒಂದು ಕಲರ್ ಜೆರಾಕ್ಸ್ ಕೂಡ ತೆಗೆದುಕೊಳ್ಳಿ. ಯಾಕೆಂದರೆ ಅವರು ನಾಲ್ಕು ವರ್ಷದವರೆಗೆ ಅವರು ನಿಮಗೆ ಮರಳಿ ಕೊಡೋದಿಲ್ಲ ಅದಕ್ಕೆ. ಓಕೆ, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಯಾವ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಕೊಟ್ಟಿದ್ರೆ ಅದೇ ಕಾಸ್ಟ್ ಇನ್ಕಮ್ ಕೂಡ ಅಲ್ಲಿ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಒಂದು ವೇಳೆ ತ್ರೀ ಸೆವೆಂಟಿ ಒನ್ ಜೆ ಅಥವಾ ಎಚ್ ಕೆ ಸರ್ಟಿಫಿಕೇಟ್ ಇದ್ದರೆ ಅದು ಕೂಡ ನೀವು ತೆಗೆದುಕೊಂಡು ಹೋಗಬೇಕು. ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಇದ್ದರೆ ಒಂದರಿಂದ ಹತ್ತನೇ ತರಗತಿವರೆಗೆ ಕನ್ನಡ ಮೀಡಿಯಂ ನೀವು ಅಪ್ಲಿಕೇಬಲ್ ಇದ್ದರೆ, ಕನ್ನಡ ಮೀಡಿಯಂ ರಿಸರ್ವೇಷನ್ ಎಸ್ ಇತ್ತಂದರೆ ಅದನ್ನು ಕೂಡ ನೀವು ತೆಗೆದುಕೊಂಡು ಹೋಗಬೇಕು. ರೂರಲ್ ಮೀಡಿಯಂ ಸರ್ಟಿಫಿಕೇಟ್ ಕೂಡ ಇದಕ್ಕೆ ನೀವು ನಿಮಗೆ ಅಪ್ಲಿಕೇಬಲ್ ಆಗ್ತಾ ಇದ್ದರೆ ಅದು ಕೂಡ ನೀವು ತೆಗೆದುಕೊಂಡು ಹೋಗಬೇಕು. ಅದರಂತೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಅಂತ ಇದೆ. ಒಂದರಿಂದ ಹತ್ತನೇ ತರಗತಿವರೆಗೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಕೂಡ ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಇದು ಅಪ್ಲಿಕೇಬಲ್ ಇದ್ದವರಿಗೆ ಕನ್ನಡ ಮೀಡಿಯಂ ಹಾಗೂ ರೂರಲ್ ಮೀಡಿಯಂ ಇದು. ಆದರೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಎಲ್ಲರಿಗೂ ಕೂಡ ಅನ್ವಯವಾಗುತ್ತೆ, ಎಲ್ಲರೂ ತೆಗೆದುಕೊಂಡು ಹೋಗಲೇಬೇಕು. ಆಮೇಲೆ ಸ್ಟೂಡೆಂಟ್ ಆಧಾರ್ ಕಾರ್ಡ್, ಆಮೇಲೆ ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಹಾಗೂ ಫಾದರ್ ಆ್ಯಂಡ್ ಮದರ್ ಫೋಟೋಸ್ ನಾಲ್ಕು ಅಥವಾ ಎಂಟು ಕಾಪೀಸ್, ತಂದೆ ಹಾಗೂ ತಾಯಿಯ ನಾಲ್ಕು ಅಥವಾ ಎಂಟು ಕಾಪಿ ಫೋಟೋಸ್ ಬೇಕಾಗುತ್ತೆ. ಆಮೇಲೆ U D I D card, ಯಾವೆಲ್ಲ ವಿದ್ಯಾರ್ಥಿಗಳು ಅಂಗವಿಕಲ ಇರ್ತಾರೆ ಅವರಿಗೆ U D I D card ಅವಶ್ಯಕತೆ ಇರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಅಂಗವಿಕತೆ ಅಂಗವಿಕಲ ಇಲ್ಲ ಅವರಿಗೆ ಇದು ಅವಶ್ಯಕತೆ ಇಲ್ಲ. ಆಮೇಲೆ ಚಾಯ್ಸ್ ಪ್ರಿಂಟ್ ಕಾಪಿ, ಯಾವ ಒಂದು ಚಾಯ್ಸ್ ನೀವು ಪ್ರಿಂಟ್ ಮಾಡಿರ್ತೀರ ಅದರ ಪ್ರಿಂಟ್ ಕಾಪಿ ಕೂಡ ನೀವು ತೆಗೆದುಕೊಂಡಿರಬೇಕು. ಕೆ ಸಿ ಟಿಯ ರಿಸಲ್ಟ್ ರ್ಯಾಂಕಿಂಗ್ ಪ್ರಿಂಟೌಟ್ ಅಂದರೆ ಈ ಒಂದು ರ್ಯಾಂಕಿಂಗ್ ಇಂಜಿನಿಯರಿಂಗ್ ಇಷ್ಟು ರ್ಯಾಂಕು, ಆಮೇಲೆ ಬಿ ಫಾರ್ಮ್ ರ್ಯಾಂಕ್, ಈ ರೀತಿ ಅಗ್ರಿ ರ್ಯಾಂಕ್, ಈ ರೀತಿ ಒಂದು ಫಸ್ಟಿಗೆ ಕೆ ಸಿ ಟಿ ಒಂದು ರಿಸಲ್ಟ್ ಬಂದಿರುತ್ತಲ್ಲ ಆ ಒಂದು ರಿಸಲ್ಟ್ ಕಾಪಿ ಕೊಡೋದಕ್ಕೆ ತೆಗೆದುಕೊಂಡು ಹೋಗಿ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಹಾಗೂ ಅದರ ಜೊತೆಗೆ ಇಪ್ಪತ್ತನೇ documents L C leaving certificate, ನಿಮ್ಮ ವರ್ಗಾವಣೆ ಪ್ರಮಾಣ ಪತ್ರ ಕೊಡೋದಕ್ಕೆ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಇವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಒಂದು ಕಡೆ ಸಪ್ರೇಟಾಗಿ ಮಾಡ್ಕೊಳ್ಳಿ. ಆಮೇಲೆ ಐದು ಸೆಟ್ ಜೆರಾಕ್ಸ್ ಮಾಡ್ಕೊಳ್ಳಿ, ಅದರಲ್ಲಿ ಮೂರು ಸೆಟ್ ಅಟೆಸ್ಟೆಡ್ ಮಾಡಿಕೊಂಡು ನೀವು ತೆಗೆದುಕೊಂಡು ಹೋಗಬೇಕಾಗತ್ತೆ. ಇದು ಕೆ ಸಿ ಟಿ ಡಾಕ್ಯುಮೆಂಟ್ಸ್ ಆಯಿತು. ಈಗ neet documents ಬಗ್ಗೆ ನೋಡೋಣ. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ತೆಗೆದುಕೊಳ್ಳಿ. neet documents ಎರಡು ಸಾವಿರದ ಇಪ್ಪತ್ನಾಲ್ಕು M B B S, B M S, B H M S, B D S, B M S ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಪ್ರವೇಶಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ತೆಗೆದುಕೊಳ್ಳಿ. ಐದು ಸೆಟ್ ಜೆರಾಕ್ಸ್ ಕಾಪಿ, ಇವರು ಕೂಡ ಮೂರು ಸೆಟ್ ಅಟೆಸ್ಟೆಡ್ ಕಾಪಿ ತೆಗೆದುಕೊಂಡು ಹೋಗಿರ್ಬೇಕಾಗತ್ತೆ. ಇವು ಹೆಚ್ಚಿಗೆ ಡಾಕ್ಯುಮೆಂಟ್ ಇನ್ನೂ ಜೆರಾಕ್ಸ್ ಮಾಡಿದ್ರೆ ನಿಮಗೆ ಒಳ್ಳೆಯದು, ಯಾಕೆಂದರೆ ನಿಮ್ಮಲ್ಲಿ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ತೆಗೆದುಕೊಂಡು ಹೋಗುವಂತ ನಿಮ್ಮಲ್ಲಿ ಕೆಲವೊಂದು ಎಕ್ಸ್ಟ್ರಾ ಜೆರಾಕ್ಸ್ ಕೂಡ ನಿಮ್ಮಲ್ಲಿ ಇರಲಿ. ಓಕೆ, ಐದು ಸೆಟ್ ಜೆರಾಕ್ಸ್ ಕಾಪಿ, ಮೂರು ಸೆಟ್ ಅಟೆಸ್ಟೆಡ್ ಕಾಪಿ, ಆಮೇಲೆ ಅದಕ್ಕೆ ಕೂಡ ಅದಕ್ಕೂ ಕೂಡ ಗೌರ್ಮೆಂಟ್ ಗೆಸ್ಟೆಡ್ ಆಫೀಸರ್ ಕಡೆ ಅಂತ ಸಿಗ್ನೇಚರ್ ಮಾಡಿಸ್ಬೋದು. ಇಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ಗಳಿವೆ ನೋಡಿ. ಒಂದೇದಾಗಿ NEET K E A admission order copy. ನೀವು M B B S, B M S, B H M S, B D S ಯಾವುದೇ ಒಂದು ಕೋರ್ಸಲ್ಲಿ ಅಲಾಟ್ಮೆಂಟ್ ಆಗಿ ಚಾಯ್ಸ್ ಒಂದನ್ನು ಕ್ಲಿಕ್ ಮಾಡಿಕೊಂಡು ಪೇಮೆಂಟ್ ಮಾಡಿದ ತಕ್ಷಣ ಒಂದು ಅಡ್ಮಿಷನ್ ಆರ್ಡರ್ ಬಂದಿರುತ್ತೆ. ಆ ಒಂದು ಅಡ್ಮಿಷನ್ ಆರ್ಡರ್ ಕಾಪಿ ಇದಕ್ಕೆ ಬೇಕಾಗಿರುತ್ತೆ, ಅದು ಒಂದು ಕಡೆ ಇಟ್ಕೊಳ್ಳಿ. ಆಮೇಲೆ ನೀಟ್ ಸೀಟ್ ಅಲಾಟೆಡ್ ಪ್ರಿಂಟ್, ನಿಮಗೆ ನೀಟ್ ಅಲಾಟ್ಮೆಂಟ್ ಆಗಿರುವಂಥ ಕೆ ಸಿ ಟಿ ಒಂದು ರಿಸಲ್ಟ್ ಕಾಪಿ ಕೊಡೋದಕ್ಕೆ, ನಿಮ್ಮ ಸೀಟ್ ಅಲಾಟ್ಮೆಂಟ್ ಆಗಿರುವಂಥ ಕಾಪಿ ಕೊಡೋದಕ್ಕೆ ಅಟ್ಯಾಚ್ ಮಾಡಿರಬೇಕು, ಬೇಕಾಗಿರುತ್ತೆ. ಆಮೇಲೆ ಕೆ ಎ ಚಲನ್ ಕಾಪಿ ಅಥವಾ ಪೇಮೆಂಟ್ ಸ್ಕ್ರೀನ್ಶಾಟ್ ಬೇಕಾಗುತ್ತೆ. ಪಿ ಕೆ ಎ ಅಂತೂ ಚಲನ್ ಕಾಪಿ ಅಂದರೆ ಪೇಮೆಂಟ್ ಮಾಡಿರುವಂಥ ಚಲನ್ ಕಾಪಿ ಅಥವಾ ಪೇಮೆಂಟ್ ಸ್ಕ್ರೀನ್ಶಾಟ್, ನೀವು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಿದರೆ ಅದರ ಸ್ಕ್ರೀನ್ಶಾಟ್ ಕೂಡ ನಿಮಗೆ ಬೇಕಾಗುತ್ತೆ. ಆಮೇಲೆ C E T NEET link ಮಾಡಿರುವಂಥ registration final printout application copy ಕೂಡ ಅದಕ್ಕೆ ಬೇಕಾಗುತ್ತೆ. ನೀಟ್ ರ್ಯಾಂಕ್ ನಮೂದಾಗಿರುವ, ನೀಟ್ ರ್ಯಾಂಕ್ ಮೆನ್ಷನ್ ಆಗಿರುವಂತಹ ಕೆ ಸಿ ಟಿಯ ಒಂದು ಅಪ್ಲಿಕೇಶನ್ ಕಾಪಿ ಇದಕ್ಕೆ ಬೇಕಾಗಿರುತ್ತೆ. ಕೆ ಸಿ ಟಿ ಹಾಗೂ ನೀಟ್ ನೀವು ಲಿಂಕ್ ಮಾಡಿದಾಗ ನಿಮಗೆ ಒಂದು ಅಪ್ಲಿಕೇಶನ್ ಪ್ರಿಂಟೌಟ್ ಡೌನ್ಲೋಡ್ ಆಗಿರುತ್ತೆ. ಆ ಒಂದು ಪ್ರಿಂಟೌಟ್ ಇದಕ್ಕೆ ಅತ್ಯವಶ್ಯಕವಾಗಿ ಬೇಕು. ನೀವು ಕಂಪಲ್ಸರಿಯಾಗಿ ಕೆ ಸಿ ಟಿ ಅಪ್ಲಿಕೇಶನ್ ಜೊತೆ ಈ ಒಂದು ನೀಟ್ ಅಪ್ಲಿಕೇಶನ್ ಕೂಡ ನಿಮ್ಮಲ್ಲಿ, ನೀಟ್ ಅಪ್ಲಿಕೇಶನ್ ಅಂದರೆ ನೀಟ್ ಲಿಂಕ್ ಮಾಡಿಕೊಡಿರುವಂಥ ರಿಜಿಸ್ಟ್ರೇಷನ್ ಕಾಪಿ ನಿಮ್ಮಲ್ಲಿ ಇರಬೇಕು. ಆಮೇಲೆ ನೀಟ್ ಹಾಲ್ ಟಿಕೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ನೀಟ್ ಹಾಲ್ ಟಿಕೆಟ್ ಬೇಕಾಗುತ್ತೆ. ಆಮೇಲೆ K C T hall ticket ಎರಡು ಸಾವಿರದ ಇಪ್ಪತ್ನಾಲ್ಕರ K C T hall ticket ಬೇಕು. ಆಮೇಲೆ ಚಾಯ್ಸ್ ಪ್ರಿಂಟ್ ಕಾಪಿ, ಚಾಯ್ಸ್ ಯಾವ್ದು ಮಾಡ್ಕೊಂಡಿದ್ದೀರಾ ಅನ್ನೋ ಬಗ್ಗೆ ಕೂಡ ಒಂದು ಪ್ರಿಂಟೌಟ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಂತೆ NEET result copy score card revised ಅಂದರೆ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಟ್ಟ ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ಒಂದು ರಿಸಲ್ಟ್ ಕಾಪಿನೂ ಡೌನ್ಲೋಡ್ ಮಾಡ್ಕೊಂಡಿರ್ಬೇಕಾಗತ್ತೆ. ಆದರೆ ನೀಟ್ ಅವರು ಮೊದಲಿಗೆ ಒಂದು ರ್ಯಾಂಕ್ ರಿಸಲ್ಟ್ ಬಿಟ್ಟಿದ್ರು, ಆಮೇಲೆ ಒಂದು ರ್ಯಾಂಕ್ ರಿಸಲ್ಟ್ ಬಿಟ್ಟಿದ್ರು. ಈಗ ಮತ್ತೆ ಫೈನಲ್ ಆಗಿ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ರಿವೈಸ್ಡ್ ಸ್ಕೋರ್ ಕಾರ್ಡ್ ಅಂತ ಬಿಟ್ಟಿದ್ರು. ಆ ಒಂದು ಸ್ಕೋರ್ ಕಾರ್ಡ್ ಇದಕ್ಕೆ ಅಂದರೆ ನೀಟ್ ರಿಸಲ್ಟ್ ಕಾಪಿ ಇದಕ್ಕೆ ಅತ್ಯವಶ್ಯಕವಾಗಿ ಬೇಕು. ಆಮೇಲೆ K E A verification slip, NEET rank mention ಆಗಿರುವ ಕೆ ಇ ಎ ವೆರಿಫಿಕೇಷನ್ ಸ್ಲಿಪ್ ಕೂಡ ಇದಕ್ಕೆ ಅತ್ಯವಶ್ಯಕವಾಗಿ ಬೇಕು. ಹಾಗೂ S S L C marks card ಹಾಗೂ P U C marks card, S S L C marks card ಹಾಗೂ P U C marks card ನೀವು ಕೂಡ ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಳ್ಳಿ. ಅಂದರೆ ಒರಿಜಿನಲ್ ಒಂದು ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಳ್ಳಿ ಹಾಗೂ S S L C P U C marks ಕಾರ್ಡನ್ನು ಒಂದು ಕಲರ್ ಕಾಪಿ ಕೂಡ ತೆಗೆದುಕೊಂಡು ಇಟ್ಕೊಳ್ಳಿ. ಮುಂದಿನ ಪ್ರೊಸೀಜರ್ಗಳಿಗೆ, ಮುಂದೆ ಫ್ಯೂಚರ್ ರೆಫರೆನ್ಸ್ಗಳಾಗಿ ನಿಮಗೆ ಬಹಳಷ್ಟು ಅವಶ್ಯಕತೆ ಇರುತ್ತೆ. ಅವ್ರು ಕಾಲೇಜ್ ಅಡ್ಮಿಷನ್ ತೆಗೆದುಕೊಂಡಾಗ ಆಮೇಲೆ ನಿಮಗೆ ಮರಳಿ ಕೊಡೋದಿಲ್ಲ ನಾಲ್ಕು ವರ್ಷದವರೆಗೆ. ಆಮೇಲೆ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ನೋಡಿ, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಯಾವುದನ್ನು ಕೆ ಸಿ ಟಿ ಕೊಟ್ಟಿದ್ದರೆ ಅದೇ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲಿ ಕೊಡಬೇಕಾಗುತ್ತೆ. ಆಮೇಲೆ ಮೆನಾರಿಟಿ ಸರ್ಟಿಫಿಕೇಟ್, ಯಾವೆಲ್ಲ ವಿದ್ಯಾರ್ಥಿಗಳು ಮೆನಾರಿಟಿ ಕ್ಯಾಟಗರಿಯಲ್ಲಿ ಅಪ್ಲಿಕೇಶನ್ ಹಾಕಿದರೆ ಅವರಿಗೆ ಮೆನಾರಿಟಿ, ಆ ಒಂದು ಮೆನಾರಿಟಿ ಸ್ಟೂಡೆಂಟ್ಸ್ ಮಾತ್ರ ಮೆನಾರಿಟಿ ಸರ್ಟಿಫಿಕೇಟ್ ತೆಗೆಸಿರ್ತಾರೆ, ಅವರಿಗೆ ಮೆನಾರಿಟಿ ಸರ್ಟಿಫಿಕೇಟ್ ಕೂಡ ನೀವು ಅಟ್ಯಾಚ್ ಮಾಡಿರಬೇಕು. ಇಲ್ಲಿ H K three seventy one J certificate if applicable, ನಿಮಗೆ ಹೈದರಾಬಾದ್ ಕರ್ನಾಟಕ ಸರ್ಟಿಫಿಕೇಟ್ ನಿಮಗೆ ಅಪ್ಲಿಕೇಬಲ್ ಆಗ್ತಾ ಇತ್ತಂದರೆ ಆ ಸರ್ಟಿಫಿಕೇಟ್ ಕೂಡ ಇದಕ್ಕೆ ಅವಶ್ಯಕವಾಗಿ ಬೇಕಾಗುತ್ತೆ. ಆಮೇಲೆ Kannada medium certificate one to ಹತ್ತನೇ ಒಂದರಿಂದ ಹತ್ತನೇ ತರಗತಿವರೆಗೆ ಕನ್ನಡ ಮೀಡಿಯಂ ಅಭ್ಯರ್ಥಿಗಳಿಗೆ ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಬೇಕು. ಆಮೇಲೆ ರೂರಲ್ ವಿದ್ಯಾರ್ಥಿಗಳು ಒಂದರಿಂದ ಹತ್ತನೇ ತರಗತಿವರೆಗೆ ತೆಗೆದುಕೊಂಡಿರುವಂಥ ರೂರಲ್ ಮೀಡಿಯಂ ಅಂದರೆ ಗ್ರಾಮೀಣ ಮಾಧ್ಯಮ ಪ್ರಮಾಣಪತ್ರ ಅತ್ಯವಶ್ಯಕವಾಗಿ ಬೇಕು. ಆಮೇಲೆ ಸ್ಟೂಡೆಂಟ್ ಆಧಾರ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ ಹಾಗೂ ವೋಟರ್ I D ಇವು ಮೂರೂ ಬೇಕು. Student Aadhaar card, PAN card, voter I D ಇವು ಇರದಿದ್ದರೆ, ಪ್ಯಾನ್ ಕಾರ್ಡ್ ಹಾಗೂ ವೋಟರ್ I D ಇರದಿದ್ದರೆ student Aadhaar card ತೆಗೆದುಕೊಂಡು ಹೋಗ್ಬೋದು.
ಇಲ್ಲಿ father Aadhaar card, PAN card ಹಾಗೂ ವೋಟರ್ I D ಕೂಡ ಇದೆ, ಅವಶ್ಯಕ ಬೇಕಾಗುತ್ತೆ. ಆಮೇಲೆ mother Aadhaar card, PAN card ಹಾಗೂ ವೋಟರ್ I D ಕೂಡ ಇದಕ್ಕೆ ಬೇಕಾಗುತ್ತೆ, ಮೂರು. ಓಕೆ, ಆಮೇಲೆ student photo minimum sixteen copy passport size photo ತೆಗೆದುಕೊಂಡು ಇಟ್ಕೊಳ್ಳಿ. ಅಲ್ಲಿ ಏಟ್ ಆದರೂ ಬಿಡ್ಬೋದು, ಹತ್ತಾದರೂ ಬಿಡ್ಬೋದು ಅಥವಾ ಹನ್ನೆರಡು ಆದರೂ ಬಿಡ್ಬೋದು. ಒಟ್ಟಿನಲ್ಲಿ ಹದಿನಾರು ಕಾಪಿ ನಿಮ್ಮಲ್ಲಿ ಇಟ್ಕೊಳ್ಳಿ ಸ್ಟೂಡೆಂಟ್ ಕಾಪಿ. ಆಮೇಲೆ ಸ್ಟೂಡೆಂಟ್ ಫಾದರ್ ಫೋಟೋಸ್ ಎಂಟಾದರೂ ಇಟ್ಕೊಳ್ಳಿ, ಪಾಸ್ಪೋರ್ಟ್ ಸೈಜ್ ಫೋಟೋಸ್. ಆಮೇಲೆ ಸ್ಟೂಡೆಂಟ್ ಫಾ ಮದರ್ ಫೋಟೋ ಎಂಟು ಇಟ್ಕೊಳ್ಳಿ. ಆಮೇಲೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಒಂದರಿಂದ ಹತ್ತನೇ ತರಗತಿಯವರೆಗೆ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ನೀವು ತೆಗೆದುಕೊಂಡಿರುವಂಥ ಒಂದು ಬಿ ಒ ಆಫೀಸರ್ ಸಿಗ್ನೇಚರ್ ಆಗಿರುವಂಥ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ಕೂಡ ಇದಕ್ಕೆ ಅತಿ ಅವಶ್ಯಕವಾಗಿ ಬೇಕಾಗಿರುತ್ತೆ. ಆಮೇಲೆ ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಕೂಡ ಅತಿ ಅವಶ್ಯಕವಾಗಬೇಕು. ಆಮೇಲೆ U D I D card if applicable. U D I D card ಅಂದರೆ ಅಂಗವಿಕಲ ವಿದ್ಯಾರ್ಥಿಗಳಿಗೆ ನೀಡುವ ಒಂದು ಕಾರ್ಡ್ ಆಗಿರುತ್ತೆ. ಅಂಗವಿಕಲ ವಿದ್ಯಾರ್ಥಿಗಳು U D I D card ಕೂಡ ಅದಕ್ಕೆ ಅತಿ ಅವಶ್ಯಕವಾಗಿ ಬೇಕಾಗಿರುತ್ತೆ. ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಕೂಡ ತಿಳಿಸಿದ್ದೀನಿ. ಆಮೇಲೆ ಡೊಮಿಸೈಲ್ ಸರ್ಟಿಫಿಕೇಟ್ not compulsory. ಇಲ್ಲಿ ಡೊಮಿಸೈಲ್ ಸರ್ಟಿಫಿಕೇಟ್ ಕೆಲವೊಂದು ಕಾಲೇಜುಗಳಲ್ಲಿ ಕೇಳ್ತಾರೆ, ಕೆಲವೊಂದು ಕಾಲೇಜುಗಳಲ್ಲಿ ಕೇಳಲ್ಲ. ಇಲ್ಲಿ ಎಲ್ಲರಿಗೂ ಕಂಪಲ್ಸರಿ ಇಲ್ಲ. ಆದರೂ ಕೂಡ ನೀವು ಡೊಮಿಸೈಲ್ ಸರ್ಟಿಫಿಕೇಟ್ ಇದ್ದರೆ ನಿಮ್ಮಲ್ಲಿ ತೆಗೆದುಕೊಂಡು ಹೋಗಿ, ಒಂದು ವೇಳೆ ಇರದಿದ್ದರೂ ಕೂಡ ನೀವು ಕಾಲೇಜ್ ಹೋಗಿ ಅಡ್ಮಿಷನ್ ಮಾಡಿ ಅವರಲ್ಲಿ ರಿಕ್ವೆಸ್ಟ್ ಪಡೆದುಕೊಂಡು ಎರಡು ಅಥವಾ ಮೂರು ದಿವಸದಲ್ಲಿ ಡೊಮಿಸೈಲ್ ಸರ್ಟಿಫಿಕೇಟ್ ತೆಗಿಸಿ ಆಮೇಲೆ ನೀವು ಕೂಡ ಸಬ್ಮಿಟ್ ಮಾಡ್ಬೋದು. ಓಕೆ, ಆಮೇಲೆ ಎಲ್ಲ ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿರುವಂಥ ಒಂದು ಪೆನ್ಡ್ರೈವ್ ಅಲ್ಲಿ ಸಿ ಅಥವಾ ಸಿ ಡಿ ಅಲ್ಲಿ ತೆಗೆದುಕೊಳ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಒರಿಜಿನಲ್ ಆಗಿರುವಂಥ ಡಾಕ್ಯುಮೆಂಟ್ಸ್ ಒಂದು ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಅದರಲ್ಲಿ ಪಿ ಡಿ ಎಫ್ ಸ್ಕ್ಯಾನ್ ಮಾಡಿ ಪೆನ್ಡ್ರೈವ್ದಲ್ಲಿ ಅಥವಾ ಸಿ ಡಿಯಲ್ಲಿ ಅಪ್ಲೋಡ್ ಮಾಡಿರುವಂಥ ಒಂದು ಕಾಪಿಯಲ್ಲಿ ತೆಗೆದುಕೊಳ್ತಾರೆ ನೀಟ್ ಕೌನ್ಸಿಲಿಂಗ್ ನೀಟ್ ಅಡ್ಮಿಷನ್ಗೋಸ್ಕರ ಹೋದಾಗ. ಆಮೇಲೆ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ನೀವು ಯಾವ ಕಾಲೇಜಲ್ಲಿ ಕಲ್ತಿರ್ತೀರ ಅಲ್ಲಿಂದ ಒಂದು ವರ್ಗಾವಣೆ ಪ್ರಮಾಣಪತ್ರ ಕೂಡ ತೆಗೆದುಕೊಂಡು ಹೋಗಬೇಕು. ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಕೂಡ ಅತಿ ಅವಶ್ಯಕವಾಗಿ ಬೇಕಾಗಿರುತ್ತೆ. ಅದರಂತೆ hundred R S affidavit bond ಬೇಕಾಗಿರುತ್ತೆ. ಅನೆಕ್ಸರ್ ಒನ್ ಹಾಗೂ ಅನೆಕ್ಸರ್ ನೈನ್ ಅಂತ ಎರಡು ಬಾಂಡ್ ಫಾರ್ಮೆಟ್ ಕೆ ಎ ವೆಬ್ಸೈಟಲ್ಲಿ ಕೊಟ್ಟಿರ್ತಾರೆ. ಆ ಎರಡು ಬಾಂಡ್ ಫಾರ್ಮೆಟನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದೇ ರೀತಿ ಟೈಪ್ ಮಾಡಿಸಿ ಅದಕ್ಕೆ ಈ ಒಂದು ಡಾಕ್ಯುಮೆಂಟ್ ಸಬ್ಮಿಟ್ ವೇಳೆಯಲ್ಲಿ ತೆಗೆದುಕೊಂಡು ಹೋಗಬೇಕು ಕಂಪಲ್ಸರಿಯಾಗಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಒಂದು ಕಡೆ ಮಾಡಿಕೊಂಡು ಐದು ಸೆಟ್ ಅಥವಾ ಆರು ಸೆಟ್ ಜೆರಾಕ್ಸ್ ಮಾಡ್ಕೊಳ್ಳಿ. ಅದರಲ್ಲಿ ಮೂರು ಸೆಟ್ ಅಟೆಸ್ಟೆಡ್ ಮಾಡ್ಕೊಳ್ಳಿ. ಅಲ್ಲಿ ಡಾಕ್ಯುಮೆಂಟ್ಸ್ ವೇಳೆಯಲ್ಲಿ ಆ ಒಂದು ಸಬ್ಮಿಟ್ ವೇಳೆಯಲ್ಲಿ ಎಲ್ಲವನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.